2 ವರ್ಷಗಳ ಸಾರ್ಥಕ ಜೀವನವನ್ನು ನಡೆಸಿರ್ತಕ್ಕಂತಹ, ಮನುಷ್ಯತ್ವವನ್ನು ಪ್ರತಿಪಾದನೆ ಮಾಡಿದಂತಹ, ಎಲ್ಲರನ್ನೂ ಒಳಗೊಂಡಂತಹ ಒಂದು ಸಮಾಜವಾದ ಚಿಂತನೆಯಲ್ಲಿ ನಂಬಿಕೆ ಇಟ್ಕೊಂಡು ಕೆಲಸ ಮಾಡಿರ್ತಕ್ಕಂಥ ಆದರ್ಶ ಚರಿಸ್ಮ್ಯಾಟಿಕ್ ಲೀಡರ್ನ ಯಾರಾದರೂ ದೇಶದಲ್ಲಿ ಕಂಡಿದ್ರೆ ಅವರು SM ಕೃಷ್ಣ ಅವರನ್ನು ಮತ್ತು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಅವರು ಹಲವಾರು ಸದನಗಳಲ್ಲಿ, ಅದು ವಿಧಾನ ಪರಿಷತ್ತಲ್ಲೂ ಕೂಡ ಇದ್ದರು, ವಿಧಾನಸಭೆಯಲ್ಲಿದ್ದರು, ಲೋಕಸಭೆಯಲ್ಲಿದ್ದರು, ರಾಜ್ಯಸಭೆಯಲ್ಲಿದ್ದರು, ಕೇಂದ್ರದ ಸಚಿವರಾಗಿ ಕೆಲಸ ಮಾಡಿದರು, ರಾಜ್ಯದ ಸಚಿವರಾಗಿ ಕೆಲಸ ಮಾಡಿದರು, ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದರು, ಉಪಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದರು, ಸ್ಪೀಕರಾಗಿ ಕೆಲಸ ಮಾಡಿದರು, ರಾಜ್ಯಪಾಲರಾಗಿ ಕೆಲಸ ಮಾಡಿದರು. ಎಲ್ಲ ಜಾಗಗಳಲ್ಲೂ ಅವ್ರು ಕೆಲಸ ಮಾಡಿದ ಜಾಗದಲ್ಲಿ ಅವರ ಛಾಪನ್ನು ಮೂಡಿಸಿ ಹೋಗಿರ್ತಕ್ಕಂಥ ಒಬ್ಬ ಧೀಮಂತ ನಾಯಕ karnataka ದಲ್ಲೇ ಹೆಮ್ಮೆಯ ಕನ್ನಡಿಗ ಅಂದರೆ SM ಕೃಷ್ಣನ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನನಗೂ ಅವ್ರಿಗೆ, ನಾನು ಅವ್ರ ಮಗನಾಗಿ ಬಹಳ ಹತ್ತಿರದ ಮಗನ ರೀತಿಯಲ್ಲಿ ನನ್ನ ನೋಡ್ತಾ ಇದ್ರು. ಬಹಳ ಪ್ರೇಮಕ್ಕ ಅವರು ಇರ್ಬೋದು ಮತ್ತು SM ಕೃಷ್ಣ ಅವರು ಇರ್ಬೋದು, ಅವ್ರ ಮನೇಲಿ ತುಂಬ ಹತ್ತಿರದಿಂದ ನಾನು ಸಣ್ಣ ವಯಸ್ಸಿನಲ್ಲೂ ಕೂಡ ಅವರ ಒಡನಾಟ ಇಟ್ಕೊಂಡು ಬೆಳೆದಂಥದ್ದು. ನಾನು ನಿಜವಾಗ್ಲೂ ಕೂಡ ಬೆಳಗಾವಿನ ಅಳಿಯ ಆಗಬೇಕಾದ್ರೆ ಅವರ ಕುಟುಂಬ ಪ್ರೇಮಕ್ಕರವರ ಸಹಾಯ ಸಹಕಾರ ಕೂಡ ಇದೆ ನನಗೆ. ನನ್ನ ಎಂಗೇಜ್ಮೆಂಟ್ ಎಲ್ಲ ಮೂಲತಃವಾಗಿ ಅವರು ಮತ್ತು ನಫೀಸ್ ಫಾಜಲ್ ಮಾಜಿ ಮಂತ್ರಿಗಳಾಗಿದ್ದರು, ಮೆಡಿಕಲ್ ಎಜುಕೇಷನ್ ಮಂತ್ರಿ, ಅವರಿಬ್ಬರೂ ಸೇರಿ ನನ್ನ ಎಂಗೇಜ್ಮೆಂಟ್ ಮಾಡಲಿಕ್ಕೆ ಅವರೆಲ್ಲ ಪ್ರಯತ್ನ ಮಾಡಿ ನನ್ನ ಜೀವನವನ್ನು ಕಟ್ಟಿಕೊಟ್ಟಿದ್ದು SM ಕೃಷ್ಣ ಅವರ ಕುಟುಂಬ ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತಾ ಇದ್ದೀನಿ. ಅಂತಹ ಒಬ್ಬ ಧೀಮಂತ ನಾಯಕ. ಅವತ್ತು ನಾನು ವಿಧಾನ ಪರಿಷತ್ತಿಗೆ ನಾಮಿನೇಷನ್ ಮಾಡಿ ಅವ್ರ ಮನೆಗೂ ಒಂದು ಅಪಾಯಿಂಟ್ಮೆಂಟ್ ತೊಗೊಳ್ಳೋಣ, ಅವ್ರು ನೆಕ್ಸ್ಟ್ ಡೇ ಬಂದು ಆಶೀರ್ವಾದ ಪಡ್ಕೊಳ್ಳೋ ಅಂತ ಹೇಳಕ್ಕೆ ಹೋದಾಗ ಅಲ್ಲಿರೋ PA ಹೇಳ್ತಾರೆ, 5 ನಿಮಿಷ ಕೆಳಗೆ ಬರ್ತಾರೆ ಇರಿ, ನೀವು ಯಾವಾಗ ಭೇಟಿ ಆಗ್ಬಿಟ್ಟು ಹೋಗ್ರಿ ಅಂತ ಹೇಳ್ತಾರೆ. ಅವ್ರು ಮೆಸೇಜ್ ಕೊಡ್ತಾರೆ, ನಾಗರಾಜ್ ಬಂದಿದ್ದಾರೆ ತಮ್ಮ ಹತ್ರ ಅಪಾಯಿಂಟ್ಮೆಂಟ್ ತಗೊಳ್ಳಿಕ್ಕೆ ಅಂತ. ಅವ್ರ ಮೇಲಿಂದ ಬರಬೇಕಾದ ಸಂದರ್ಭದಲ್ಲಿ ಒಂದು ಶಾಲು ಮತ್ತು ಒಂದು ಗಾರ್ಲೆಂಡ್ ಹಿಡ್ಕೊಬಂದು ಅಲ್ಲಿ ನೇರ ನನಗೆ ಸನ್ಮಾನ ಮಾಡ್ತಾರೆ. ನೇರವಾಗಿ ಹೇಳ್ತಾರೆ, "I was very happy to see your name is been announced the MLC candidate from Congress" ಅಂತ ಹೇಳ್ತಾರೆ. ಯಾವ ರೀತಿ ಒಬ್ಬ ಸಣ್ಣ ಕಾರ್ಯಕರ್ತನ ಗುರುತಿಸಿ ಅವ್ನಿಗೆ ಆಶೀರ್ವಾದ ಮಾಡಲಿಕ್ಕೆ ಅವರ ಮನದಾಳದ ಮಾತನ್ನ ನಾನು ಕರೆದಾಗ ನೇರ ಕೆಳಗೆ ಬಂದು ಅವ್ರ ಆಶೀರ್ವಾದ ಮಾಡಿ ನಾವು ಸನ್ಮಾನ ಮಾಡಿ ಹೋಗ್ತಕ್ಕಂಥ ವಿಚಾರ ಬೆಳೆಸ್ಕೊಂಡಿರ್ತಕ್ಕಂಥ ಒಬ್ಬ ಧೀಮಂತ ನಾಯಕ ಅನ್ನೋ ವಿಚಾರ ಹೇಳ್ತೀನಿ. ಮತ್ತು ಅವ್ರು ಮುಖ್ಯಮಂತ್ರಿ ಇದ್ದಾಗ ಬೆಂಗಳೂರಿನ ನಾವು ಯಾವುದನ್ನ ನಾವಿವತ್ತು ಸಿಲಿಕಾನ್ ವ್ಯಾಲಿ ಅಂತ ಕರಿತೀವೋ, ಯಾವ ಬ್ರ್ಯಾಂಡ್ ಬ್ಯಾಂಗ್ಳೂರ್ ಅಂತ ಕರಿತೀವೋ, ಅದಕ್ಕೆಲ್ಲ ಭದ್ರ ಬುನಾದಿ ಯಾರಾದ್ರು ಹಾಕಿದ್ರೆ ಅದು SM ಕೃಷ್ಣ ಅವರನ್ನ ಮಾತನ್ನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಬೆಂಗಳೂರಿನಲ್ಲಿ ಇವಾಗ ಬರ್ತಾ ಇರ್ತಕ್ಕಂಥ ಹಲವಾರು ಫ್ಲೈಓವರ್ಗಳನ್ನ ನೋಡ್ಬೇಕಾದ್ರೆ ಅದಕ್ಕೆ ಭದ್ರ ಬುನಾದಿ ಹಾಕಿರ್ತಕ್ಕಂಥವ್ರು SM ಕೃಷ್ಣ ಅವರ ಮಾತು ಹೇಳ್ತೀನಿ. ಆರ್ಥಿಕ ವ್ಯವಸ್ಥೆನ ಮೇಲ್ಮಟ್ಟೆ ತಗೊಂಡದ್ದು ಮಾತ್ರ ಅಲ್ಲ, ಈ ದೇಶದಲ್ಲಿರ್ತಕ್ಕಂಥ ದೊಡ್ಡ ಸಮಸ್ಯೆ ಆಗಿರ್ತ ನಿರುದ್ಯೋಗಕ್ಕೆ ಪರಿಹಾರ ಕಂಡುಕೊಟ್ಟಂತಹ ದೊಡ್ಡ ಕೆಲಸ, ಉದ್ಯೋಗಗಳ ಸೃಷ್ಟಿ ಮಾಡುವಂಥ ದೊಡ್ಡ ಕೆಲಸ, ಯುವಕರಿಗೆ ಆಶಾಭಾವನಾಗಿದ್ದಂಥ ಯಾರಾದರೂ ವ್ಯಕ್ತಿ ಇದ್ರೆ ಅದು ಡೆಫಿನೆಟ್ಲಿ SM ಕೃಷ್ಣನ ಮಾತನ್ನು ಹೇಳ್ತಾ ಇದ್ದೀನಿ. ಇದು one of the finest charismatic leader what we have seen. ಯಾರ ಮೇಲೆ ಕೂಡ ಕೋಪ, ಸಿಂಗುಲರ್ ವಚನ ಮಾತಾಡೋದಾಗ್ಲಿ, ಏಕವಚನ ಮಾತಾಡತಕ್ಕಂಥ ವಿಚಾರ ಆಗಲಿ, ಇನ್ನೊಬ್ಬರನ್ನ ಕೊಂಡಾಗ ಹೀಯಾಳಿಸಿ ಮಾತಾಡ್ತಕ್ಕಂಥ ನಾವೆಂದೂ ಕಾಣಲಿಲ್ಲ ಅನ್ನೋ ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಅವ್ರ ಮನೆಗೆ ಬಂದಂಥವ್ರು ಎಲ್ಲರನ್ನೂ ಕೂಡ ಪ್ರೀತಿಯಿಂದ ಮಾತಾಡ್ತಕ್ಕಂಥ ವಿಚಾರ ಇರ್ಬೋದು. ಪತ್ರಿಕೆಯವರು ಏನಾದ್ರು ಪ್ರಶ್ನೆಗಳು ಕೇಳಿದಾಗ ಅದು ಕಾಂಟ್ರವರ್ಷಿಯಲ್ ವಿಚಾರ ಆಗಿರುತ್ತೆ, ಅವ್ರ ಮೇಲೆ ಸಿಟ್ಟು ಮಾಡ್ಕೊಳ್ಳಿದ್ರ ಅವ್ರನ್ನ ಅವಾಯ್ಡ್ ಮಾಡಿ ಮುಂದಕ್ಕೆ ಹೋಗಿ ಬೇರೆ ವಿಚಾರಗಳು ಮಾತಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ವಿಚಾರ ಕೂಡ ನೋಡಿದ್ವಿ. ಇನ್ನೊಂದು ನಿಮಿಷ ಬೇಕು, ಯಾಕಂದ್ರೆ ಬಹಳ ಹತ್ತಿರದಿಂದ ನೋಡಿರ್ತಕ್ಕಂಥವ್ರು ನಾನು. ಅವರು ಮುಖ್ಯಮಂತ್ರಿಯ ಸಂದರ್ಭದಲ್ಲಿ ನನಗೆ KSRTC director ಆಗಿ ಮಾಡಿದ್ರು. ಅವರು ಚೇರ್ಮನ್ ಮಾಡ್ಲಿಕ್ಕೆ ಕೂಡ ನನ್ನ ಶಿಫಾರಸ್ ಮಾಡಿದ್ರು. ಆ ಸಂದರ್ಭದಲ್ಲಿ ಯಾವುದೋ ಒಂದು ರಾಜಕೀಯ ಕಾರಣಗಳಿಗೋಸ್ಕರ ನನ್ನ ಹೆಸರು ತೆಗೆದಾಕಿದಾಗ, ಮೊನ್ನೆ MLC ಆದಾಗ ಕಾರಣಗಳೆಲ್ಲ ನನಗೆ ಹೇಳ್ತಾರೆ. ನಮ್ಮವರೇ ನನ್ನ ಹೆಸರುಗಳು ತೆಗೆದಾಗಲೂ ಕೂಡ ಅವ್ರು ಹೇಳ್ತಾರೆ, "I was very happy to see as an MLC because I knew the leadership quality of yours" ಅಂತ ಹೇಳ್ತಾರೆ. ಅಂದರೆ ಬೆಳೆಸ್ತಕ್ಕಂಥ ಯುವಕರ ಗುಣಲಕ್ಷಣ ಗುರುತಿಸ್ತಕ್ಕಂಥ ಮೇಧಾವಿ ಯಾರು ಇದ್ದರೆ karnataka ರಾಜ್ಯದಲ್ಲಿ ದೇವರಾಜ ಅರಸ್ ನಂತರ ಅದು SM ಕೃಷ್ಣವರಾಗಿದ್ರು ಅನ್ನೋ ಮಾತನ್ನು ಹೇಳ್ತಾ ಇದ್ದೀನಿ. IT BTಯ ಜೊತೆಗೆ ಸರ್ಕಾರಿ ಶಾಲೆಗಳನ್ನು ಉನ್ನತೀಕರಣಗೊಳಿಸ್ತಕ್ಕಂಥದ್ದು, ಅವರಿಗೆ ಬಿಸಿ ಊಟ ಕಾರ್ಯಕ್ರಮ ಕೊಡ್ತಕ್ಕಂಥದ್ದು, ಮತ್ತು ಮಹಿಳಾ ಸಂಘಟನೆ ಸ್ತ್ರೀ ಶಕ್ತಿ ಗುಂಪುಗಳನ್ನ ಕಟ್ತಕ್ಕಂಥ ವಿಚಾರ ಇರ್ಬೋದು, ಆ ಸ್ತ್ರೀ ಶಕ್ತಿ ಗುಂಪುಗಳಿಗೆ ಆರ್ಥಿಕ ಸಹಾಯ ಮಾಡ್ತಕ್ಕಂಥದ್ದು, ಮಹಿಳೆಯರಿಗೆ ಸರಿಸಮಾನ ಅವಕಾಶ ಕೊಡ್ತಕ್ಕಂಥದ್ದು, ಅವರ ಕ್ಯಾಬಿನೆಟಲ್ಲಿ 5 ಜನ ಮಹಿಳೆಯರಿಗೆ ಬೇರೆಯವ್ರಿಗೆಲ್ಲ ಅವಕಾಶ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥ ನಾವು ನೋಡಿದ್ದೀವಿ. ಅತಿ ಹೆಚ್ಚು ಮಹಿಳೆಯರಿಗೆ ಮತ್ತು ಅಲ್ಪಸಂಖ್ಯಾತರ ಅವಕಾಶ ಕೊಟ್ಟಂಥ ಕೆಲಸ SM ಕೃಷ್ಣ ಅವರು ಮಾಡ್ತಾರೆ. ನಿಮ್ಮೊಟ್ಟಿಗೆ ಕೂಡ ಸಭಾಪತಿಗಳು ಕೂಡ ಅತ್ಯಂತವಾದಂತಹ ಒಂದು ಬಾಂಧವ್ಯವನ್ನು ಬೆಳೆಸ್ಕೊಂಡು ನೋಡಿದ್ದೀವಿ. Because we have seen the leaders, legends like SM Krishna ಅವರು ಇರ್ಬೋದು, ದೇವರಾಜ ಅರಸು ಅವರು ಇರ್ಬೋದು, ಇನ್ನಿತರ ಲೀಡರ್ಗಳನ್ನು ನೋಡಿದಾಗ ನಮ್ಗೆ ನಿಜವಾಗ್ಲೂ ಕೂಡ ಆದರ್ಶವಾಗಿರ್ತಕ್ಕಂಥ ಒಬ್ಬ ನಾಯಕರಾಗಿ ಬೆಳೆದಿರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ಒಂದು ಮಾತು ಹೇಳಬೇಕು ಅಂತಂದರೆ, ಅವರು ಮಹಾರಾಷ್ಟ್ರ ರಾಜ್ಯಪಾಲರಾಗಿರ್ಬೋದು, ಕೇಂದ್ರದ ಸಚಿವರಾಗಿದ್ದಿರ್ಬೋದು, ಎಲ್ಲರ ಸಂದರ್ಭದಲ್ಲೂ ಕೂಡ karnataka ದ ವಿಚಾರಗಳು ಬಂದಾಗ ಅದು karnataka ದ ಪರ ನಿಂತಹ ಒಂದು ಧೀಮಂತ ಒಬ್ಬ ಕನ್ನಡಿಗ ಆಗಿರ್ತಕ್ಕಂಥದ್ದು, ಹೆಮ್ಮೆಯ ಕನ್ನಡಿಗ ಆಗಿರ್ತಕ್ಕಂಥ, ಎಲ್ಲರಿಗೂ ಆದರ್ಶವಾಗಿರ್ತಕ್ಕಂಥ, ಸಾರ್ಥಕ ಜೀವನ ನಡೆಸ್ತಕ್ಕಂಥ one of the charismatic leader ಅಂತ ಹೇಳಿದ್ವಿ. ಕೊನೆಗೆ ಒಂದು ಮಾತು ಹೇಳಬೇಕಾದ್ರೆ, ಟೆನ್ನಿಸ್ ಬಗ್ಗೆ ಅವರ ಬಹಳ ಪ್ರೀತಿ ಇದ್ದಂಥ ಒಬ್ಬ ವ್ಯಕ್ತಿ. ವಾರದಲ್ಲಿ 2 ದಿನ ಅಥವಾ 3 ದಿನ ಟೆನ್ನಿಸ್ ಕೋರ್ಟ್ಗೆ ಹೋಗಿ ಟೆನ್ನಿಸ್ ಆಡ್ತಕ್ಕಂಥ ಒಂದು ಪ್ರವೃತ್ತಿನ ಬೆಳೆಸ್ಕೊಂಡಿದ್ದಂಥವ್ರು. ಅವರ ಡ್ರೆಸ್ಸಿಂಗ್ ಕೋಡ್ನ ನೋಡಿದಾಗ really we are all inspired. ನಾನು ಕೂಡ ಒಂದು 25 ವರ್ಷದ ಕೋಟ್ ಹಾಕ್ತೀನಿ ಅಂದರೆ SM ಕೃಷ್ಣ ನೋಡಿ ಕಲ್ತದಂತ ಮಾತು ಹೇಳ್ತೀನಿ. Used to be so well dressed politician ಅಂತ ಮತ್ತೆ ಹೇಳ್ತೀನಿ. He was good statesman. ಅವರು ಒಬ್ಬ ಪಾರ್ಲಿಮೆಂಟೇರಿಯನ್ ಆಗಿ, ಸ್ಟೇಟ್ಮೆಂಟ್ಸ್ ಆಗಿ, ಸ್ಟೇಟ್ಸ್ಮನ್ ಆಗಿ ಇಡೀ ರಾಜ್ಯಕ್ಕೆ, ದೇಶಕ್ಕೆ ಆದರ್ಶವಾಗಿ ಬೆಳೆದಿರ್ತಕ್ಕಂತಹ, ಹೆಮ್ಮರವಾಗಿ ಬೆಳೆದಂತಹ ಭಾರತಾಂಬೆಯ ಸುಪುತ್ರ ಯಾರಾದ್ರೂ ಇದ್ರೆ SM ಕೃಷ್ಣ ಅನ್ನೋ ಮಾತು ಹೇಳ್ತಾ ಇದ್ದೀನಿ. ಹಾಗಾಗಿ ಈ ಸದನದ ಸದಸ್ಯರ ಕೂಡ ಇದ್ದಂಥವ್ರು ಮತ್ತು ನಾವೆಲ್ಲರೂ ಕೂಡ ಮುಂದಿನ ಪೀಳಿಗೆ ಆದರ್ಶವಾಗಿ ಯಾರಾದರೂ ಯಾರ ಬಗ್ಗೆ ಹೇಳಬೇಕು ಅನ್ನೋದಾದ್ರೆ, whether it's a matter of character, whether it's a matter of statesmanship, whether it's a matter of dressing, whether it's a matter of behaviour, whether it's a matter of inclusiveness, it is SM ಕೃಷ್ಣನ ಮಾತು ಹೇಳ್ತೀನಿ. ಎಲ್ಲ ಕಾರಣಗಳಿಗೋಸ್ಕರ ನಮ್ಮೆಲ್ಲರ ಆದರ್ಶವಾಗಿರ್ತಕ್ಕಂಥ ಒಬ್ಬ ಮಹಾನ್ ಚೇತನ ಕಳ್ಕೊಂಡಿರೋ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಕೂಡ ಬಹಳ ದುಃಖ ಆಗ್ತದೆ. ಮತ್ತು ಅವರ ಕುಟುಂಬಕ್ಕೆ ಆ ದೇವರ ಆ ಶಕ್ತಿಯನ್ನು ನೀಡಲಿ, ಆ ದುಃಖವನ್ನು. ನಾನು ಹೋಗಿದ್ದೆ ಅವತ್ತು ಬೆಳಗ್ಗೆ, ಅವ್ರು ನೋಡಿದಾಗ ಅವ್ರ ಕಣ್ಣಲ್ಲಿ ನಿಜವಾಗ್ಲೂ ಕೂಡ ನೀರು ತುಂಬಿತ್ತು. ನೋಡಿದಾಗ ಎಂತಹ ಒಂದು ಕುಟುಂಬದ ಎಂತೆಂಥ ಕಷ್ಟಗಳನ್ನು ಅವ್ರು ನೋಡಿರ್ತಾರೆ. ಹಾಗಾಗಿ ಎಲ್ಲ ಕಾರಣಗಳಿಗೋಸ್ಕರ ಮತ್ತು ಅವರು ಕೂಡ ಚುನಾವಣೆಗಳು ಕೂಡ 6 ತಿಂಗಳ ಮೊದಲು ಪ್ರೀಪೋನ್ ಮಾಡ್ಕೊಂಡು ಎಲೆಕ್ಷನ್ ಮಾಡ್ತಾರೆ, ಅಷ್ಟೊಂದು ಕಾನ್ಫಿಡೆನ್ಸ್ ಇದೆ. ಆದರೆ ಅವ್ರ ಅಧಿಕಾರಕ್ಕೆ ಬರಲಿಲ್ಲ. ಆ ಒಂದು ನೋವು ಕೂಡ ಅವ್ರಿಗಿತ್ತು. ಇದೆಲ್ಲರ ವಿಚಾರ ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ karnataka ಕಂಡಂತಹ ಕನ್ನಡಿಗನಾಗಿರ್ತಕ್ಕಂತಹ ನಮ್ಮೆಲ್ಲರ ಹೆಮ್ಮೆಯ ಭಾರತಾಂಬೆಯ ಸುಪುತ್ರ SM Krishna ಕಳ್ಕೊಂಡು ನಮ್ಮ ಸದನವೂ ಬಡವಾಗಿ.
ಇದು wrightnews.